ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಮೊದಲನೇದಾಗಿ ಮುರಳಿ ಸರ್ಗೆ ನಾನು ಪರ್ಸ್ನಲಿ ತುಂಬ thanks ಹೇಳಬೇಕು. Because ಅವ್ರು ನಮ್ಮ ಸೀನಿಯರ್. ನಾನು ಚಿಕ್ಕ ವಯಸ್ಸಲ್ಲಲ್ಲ, ಸಿನಿಮಾ ನೋಡಬೇಕಾದ್ರೆ ಥಿಯೇಟ್ರಲ್ಲಿ ಹೋಗಿ ತಪ್ಪಾಗ್ಬಿಡುತ್ತೆ, ಕರೆಕ್ಷನ್ ಮಾಡ್ಕೊಂಡು ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡ್ಬೇಕಾದ್ರೆ ಚಂದ್ರ ಚಕೋರಿ ಆಗ್ಬೋದು, ಮತ್ತೊಂದು ಸಿನಿಮಾಗಳು, ಅವ್ರ ಸಿನಿಮಾಗಳನ್ನ ಫಾಲೋ ಮಾಡ್ತಾ ಮಾಡ್ತಾ ಬೆಳ್ಕೊಂಬಂದವ್ರು ನಾವು. ನಾವು ಆವಾಗ ಹೀರೋ ಆಗ್ಬೇಕು ಅನ್ನೋ ಕನಸೇ ಇಟ್ಕೊಂಡಿರಲಿಲ್ಲ. ಚಿತ್ರರಂಗದಲ್ಲಿ ಒಂದು ಪಾತ್ರ ಮಾಡಿದ್ರೆ ಸಾಕು ಅನ್ನೋ ಆಸೆ ಇಟ್ಕೊಂಡಿದ್ದವ್ರು ನಾವು. ಅಂಥವ್ರ ಜೊತೆಗೆ ಆಮೇಲೆ ನಮ್ಮ ಚಿನ್ನೇಗೌಡರು, ನಿಮ್ಗೆಲ್ರಿಗೂ ಗೊತ್ತಿದೆ, ಅಣ್ಣವ್ರ ಜೊತೆಗಿದ್ದಂಥ ಮತ್ತೊಂದು ಶಕ್ತಿ ಅಂಡ್ ಅಷ್ಟು ಅನುಭವ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಕೆಲವೊಬ್ಬರು ಮನೆ ಬಾಗಿಲಿಗೆ ನಾವು ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಇವ್ರ ಮನೆಗೆ ನಾನು ಎಷ್ಟು ಸಲ ಹೋಗಿದ್ದೇನೆ ಲೆಕ್ಕನೇ ಇಲ್ಲ. ಪ್ರತಿಯೊಂದು ಸಲನೂ ಬಹಳ ವಿಶಾಲವಾದ ಪ್ರೀತಿಯಿಂದ ಬಹಳ ಮನಸ್ಸು ಬಿಚ್ಚಿ ನಮ್ಮನ್ನ ಬರ್ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಸಲ ಹೋದಾಗ್ಲೂ ಮನುಷ್ಯ ಹಿಂದೆ ಏನ್ ಮಾತಾಡ್ತಾರೆ ಅನ್ನೋದು ಸತ್ಯ ಅಲ್ವಂತೆ. ಹಿಂದೆ ಸಾವಿರ ಮಾತಾಡ್ಕೊಳ್ಳಿ ಜನ, ಮುಂದೆ ಏನ್ ಹೇಳ್ತಾರಲ್ಲ ಅದೇ ಸತ್ಯ ಅಂತೆ. ನಮಗ್ ಕಾಣಿಸೋದು ಅಷ್ಟೇ ಸತ್ಯ. ಪ್ರತಿ ಸಲ ಹಾರೈಸಿದ್ದಾರೆ, ನೀವು ಗೆಲ್ಲಬೇಕು, ಈ ಸಿನಿಮಾ ಗೆಲ್ಲಬೇಕು. ಚಂಬಲ್ ನೋಡಿದಾಗಲೂ ಅದೇ ಮಾತಾಡಿದ್ರು. And thank you so much sir. And Ugramm cinema ಗೆದ್ದಾಗ ನಾನು ನೋಡಿದ್ದೆ, ಥಿಯೇಟರ್ ಮುಂದೆ ಅವರು ಕಾರ್ ಮೇಲೆ ಹತ್ಕೊಂಡಿದ್ರು, ಹತ್ಕೊಂಡು ಕುಣಿದಿದ್ರು. ಬಹುಶಃ ಅವ್ರದ್ದು ಎಷ್ಟು ಫ್ರಸ್ಟ್ರೇಷನ್ಗಳು, ಎಷ್ಟು ನೋವುಗಳು, ಎಷ್ಟು ಮನದ ಏನೇನು ಇರುತ್ತೋ ಅದೆಲ್ಲ ಸೇರಿಸಿ ಒಂದ್ಸಲ ಕುಣಿದಿದ್ರು. ನಮಗೂ ಆಗುತ್ತೆ, ನಾವು ಚಾನ್ಸ್ ಸಿಕ್ಕರೆ ನಿಂತ್ಕೋತೀವಿ ಅನ್ನೋದನ್ನ ಒಡ್ಕೊಂಬಂದು ನಿಂತ್ಕೊಂಡ್ರು. ನಾನು ಅವತ್ತು ನಾನು ಕನ್ಸ್ಕೊಂಡಿದ್ದೇನೆಂದ್ರೆ, ಒಂದು ಸಲ ನನ್ನ ಲೈಫಲ್ಲಿ ನರ್ತಕಿ ಥಿಯೇಟರ್ ಮುಂದ್ಗಡೆ ಇಷ್ಟು ಜನ ನನ್ನ ಸಿನಿಮಾಗೂ ಸೇರ್ಬೇಕು, ನಾನು ಹತ್ಕೊಂಡು ಕುಣಿಬೇಕು, ನಾನು ಒಂದ್ಸಲ ಕೈನ ಹೆಂಗ್ ಅನ್ಬೇಕು ಅಂತ ಅದನ್ನ ಮಾಡಿದ್ವಿ. ಆ ಗೆಲುವು ಸಿಕ್ತು 100 ದಿವಸ. And thank you so much sir, ನಿಮ್ಮ ಇನ್ಸ್ಪಿರೇಷನ್ ಅದು. ಅಂಡ್ ಇವತ್ತು ಎಲ್ಲಾ ಸಿನಿಮಾಗಳಲ್ಲೂ ಸಿನಿಮಾ ಫೇಲ್ಯೂರ್ ಆಗ್ಬಿಟ್ರೆ ಎಲ್ಲರೂ ಎಲ್ಲರ ಮೇಲೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲ ಹೀರೋ ಫಾಲ್ಟು, ಹೀರೋ ಸರಿಯಾಗಿ ಮಾಡಲಿಲ್ಲ, ಹೀರೋ ಕಲೆಕ್ಷನ್ ಇಲ್ಲ, ಹೀರೋಗೆ ಓಪನಿಂಗ್ ಇಲ್ಲ, ಇಲ್ಲ ಹೀರೋ ಟಿವಿ ರೈಟ್ಸ್ ಇಲ್ಲ, ಇಲ್ಲ ಹೀರೋಗೆ ಅದಿಲ್ಲ ಇದಿಲ್ಲ, ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ. ಗೆದ್ದಾಗ ಮಾತ್ರ ಯಾರು ಹೀರೋ ಬರಲ್ಲ. ಆಗ ಎಲ್ಲ ನಮ್ದೇ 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 ಅಂತ ಇರ್ತಾರೆ ಸುತ್ತ ನಿಂತ್ಕೊಂಡು. ಸಂತೋಷನೇ, ಓಕೆ ಒಪ್ಕೋಣ, ಅದನ್ನು ಒಪ್ಕೋತೀವಿ ಎಲ್ಲನೂ. ಆದ್ರೆ ನಾವು ಮಾಡೋ ಕಷ್ಟಗಳಿರುತ್ತಲ್ಲ, ಅವತ್ತು ಅಯೋಗ್ಯ ಆಗ್ಬೇಕಾದ್ರೆ ಒಂದೊಂದು ನೋವು ನಾವು ಮನೆಯಲ್ಲಿ ನಿದ್ದೆ ಮಾಡೋದನ್ನೇ ತಿಂಗಳಾನ್ಗಟ್ಲೆ ಒತ್ತಾಡಿರೋ ನೋವು ಇದೆಯಲ್ಲ ನನಗೆ, ಆ ಫ್ರಸ್ಟ್ರೇಷನ್ ಇದೆಯಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಯಾಕೆ ಮಾತಾಡ್ತೀನಿ ಅಂದ್ರೆ, ಮುರಳಿ ಸರ್ ಎದುರುಗಡೆ ಯಾಕೆ ಹೇಳ್ತೀನಿ ಅಂದ್ರೆ, ಅವರು ಆ ಜಾಗನ ಆ ನೋವುಗಳನ್ನ ಅನುಭವಿಸ್ಕೊಂಡು ಬಂದವರು, ಅವ್ರಿಗೆ ಗೊತ್ತಿರುತ್ತದು. ಟೈಗರ್ ಗಲ್ಲಿ ಅಟ್ಟರ್ ಫ್ಲಾಪ್ ಆಗುತ್ತೆ ನಂದು, ಥಿಯೇಟರ್ ಒಳಗಡೆ 45 ಜನ ಇರಲ್ಲ, ಆ ಸಿನಿಮಾ ಸೋತೋಗುತ್ತೆ. ಆ ಸಿನಿಮಾ ನೋಡೋದಕ್ಕೆ ಚಂದ್ರಶೇಖರ್ ಅವರು ಹೋಗ್ತಾರೆ ಥಿಯೇಟರ್ ಒಳಗಡೆ. ನಾನು ಸಿನಿಮಾ ನೋಡ್ಬಿಟ್ಟು ಅರ್ಧಕ್ಕೆ ಬೇಜಾರಾಗ್ಬಿಟ್ಟು ಆಚೆ ಬರ್ತೀನಿ, ಬಂದ್ಬಿಟ್ಟು ಬರೋಷ್ಟ್ರಲ್ಲಿ ಫುಲ್ ಸಿನಿಮಾ ನೋಡ್ಕೊಂಡ್ ಬಂದು ಕುಂತಿರ್ತಾರೆ ಬೆಸ್ಟ್ ಕ್ಲಬ್ ಅಲ್ಲಿ. ಅವತ್ತು ಅಯೋಗ್ಯ ಸಿನಿಮಾದ ಸೈನ್ ಹಾಕ್ಬೇಕು, ಅಯೋಗ್ಯ ಸಿನಿಮಾನ ಮಾಡ್ಬೇಕು ಅಂತ.
ಆದ್ರ ಹಿಂದ್ಗಡೆ ದೊಡ್ಡ ಕತೆ ಆಗಿರುತ್ತೆ. ಊಟ ತಿಂಡಿ ಬಿಟ್ಟು ಫ್ರಸ್ಟ್ರೇಷನ್ ಆಗಿ ಏನೇನೋ ಇನ್ಸಿಡೆಂಟ್ಗಳಾಗ್ಬಿಡುತ್ತೆ. ಆ ಟೈಮಲ್ಲಿ ಬಂದು ನಿಂತ್ಕೋತಾರೆ. ನಾನು ಯಾಕೆ ಅವ್ರನ್ನ ಇವತ್ತವರೆಗೂ ಅವ್ರು ನನ್ನ ಬಗ್ಗೆ ಏನೇ ಮಾತಾಡ್ಕೊಳ್ಳಿಲ್ಲ, ನಾನು ಅವ್ರ ಬಗ್ಗೆ ಮಾತಾಡ್ಲಿ, ಏನೇ ಜಗಳಗಳಿರಲಿ, ಸಿನಿಮಾಗೋಸ್ಕರ ತುಂಬಾ ಜಗಳ ಮಾಡಿದೀವಿ. ಅದ್ರ ಕಡೆವರೆಗೂ ಒಂದು ಮಾತು ಹೇಳ್ತೀನಿ ಸರ್, ನೀವು ಅವತ್ತು ತಗೊಂಡಂತ ಡಿಸಿಷನ್ ಇಂದ ಇವತ್ತು ಅಯೋಗ್ಯ 100 ಡೇಸ್ ಆಗಿದೆ. ಅಂಡ್ ಒನ್ ಮೋರ್ ಥಿಂಗ್, ಯಾವ ಹೀರೋನು ಕಳಪೆಯಾಗಿ ನೋಡಕ್ ಹೋಗ್ಬೇಡಿ. ಯಾವ ಹೀರೋ ಬೇಕಾದ್ರೂ ಎದ್ದು ಬರ್ತಾನೆ ವಾಪಸ್ಸು, ಹೊಡೆದೇ ಹೊಡಿತಾನೆ. ಒಂದು ಚಾನ್ಸು, ಒಂದು ಸಿನಿಮಾ ಅಷ್ಟೇ, ಯಾರು ಏನು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಯಾವ ಕಲಾವಿದ್ರ ಬಗ್ಗೆನೂ ಹಗುರವಾಗಿ ಮಾತಾಡ್ಬೇಡಿ. ಇವತ್ತು ಈ ಸಿನಿಮಾ ನಿಂತ್ಕೊಳ್ಳೋದಕ್ಕೆ ನಾವು ಎಷ್ಟು ನೋವು ತಿಂದಿದೀವೋ, ಇವತ್ತು ಈ ಸಂಭ್ರಮಾಚರಣೆ ಮಾಡ್ತಾ ಇದೀವಿ. ಆದ್ರೆ ಇದ್ರ ಹಿಂದ್ಗಡೆ ತುಂಬಾ ದುಃಖಗಳನ್ನ ಅನುಭವಿಸಿದೀವಿ, ತುಂಬಾ ಮಾತುಗಳನ್ನ ಕೇಳಿದೀವಿ. ಅವ್ರಿಗೆ ಫೋನ್ ಮಾಡಿ ಹೇಳಿದಾರೆ ತುಂಬಾ ಜನ, ಯಾಕೆ ಈ ಹೀರೋ ಹಾಕೊಂಡು ಸಿನಿಮಾ ಮಾಡ್ತಾ ಇದೀರಾ, ಇಷ್ಟು ಕೋಟಿ ಯಾಕೆ ಇನ್ವೆಸ್ಟ್ ಮಾಡ್ತಾ ಇದೀರಾ, ಏನ್ ಬುದ್ಧಿ ಇಲ್ವಾ ತಲವಾಡೆ ನಿಮ್ಗೆ ಅಂತೆಲ್ಲ ಕೇಳಿದ್ದಾರೆ. ಅವರೇ ಕೇಳಿದಾರೆ ಆ ಮಾತನ್ನ. ಅವೆಲ್ಲ ಮಾತುಗಳು ಡೈರೆಕ್ಟ್ ಆಗಿ ನನಗೆ ಬಂದಾಗ ನನ್ನ ಎದೆಗೆ ಏನಾಗಬೇಕು? ಇವತ್ತು ಖುಷಿ ಆಗುತ್ತೆ, ಇಷ್ಟು ಜನ ಜಾಗನೇ ಇಲ್ದೇನೆ ಸೀಟ್ ಇಲ್ಲ ಕೂತ್ಕೊಳ್ಳೋಕೆ, ಇಲ್ಲಿ ಇಷ್ಟು ಜನ ನಿಂತಿದ್ದಾರೆ. ಅವತ್ತು ಅದೇ ತರ ಅಯೋಗ್ಯ ಸಕ್ಸಸ್ ಆಯ್ತು, ಅದು ಇವತ್ತು ಸಿಕ್ಕಿದೆ. Anyway, thank you so much. And ಈ ಕಷ್ಟದಲ್ಲಿ ತುಂಬಾ ನನ್ನ ಜೊತೆಗೆ ಸಾಥ್ ಕೊಟ್ಟಿದ್ದು ಅಂಡ್ ಅವನ ಜೊತೆಗೆ ನಾನು ನಿಂತ್ಕೊಂಡಿದ್ದು ಮಹೇಶ. ಪ್ರತಿಯೊಂದು ಕಷ್ಟಗಳಲ್ಲೂ ಕೂಡ ಇಬ್ರು ನಿಂತಿದ್ವಿ, ಬಿಡ್ಲಿಲ್ಲ ಕಡೆವರೆಗೂ. ಅದ್ರ ಜೊತೆಗೆ ನಮ್ಮ ಜೊತೆಗೆ ನಿಂತ್ಕೊಂಡವ್ರು ಮೂರನೇ ವ್ಯಕ್ತಿಯಾಗಿ ನಮ್ಮ ಚಂದ್ರಶೇಖರ್ ಅವರು. ಮರೆಯಕ್ಕಾಗದ ಕ್ಷಣ ಇದು. ಬರೀ ಅಯೋಗ್ಯ ಒಂದು ಸಿನಿಮಾ ಅಲ್ಲ, ಇದು ಒಂದು ಎಕ್ಸ್ಪೀರಿಯನ್ಸ್. ಇದು ನಮ್ಮ ಲೈಫ್ ಹೆಂಗೂ ಆಗುತ್ತಾ ಒಂದು ಎಕ್ಸ್ಪೀರಿಯನ್ಸ್ ಇದು. ಹಾಗಾಗಿ ಎಲ್ಲಾ ಹೀರೋಗಳ ಪರವಾಗೂ, ಎಲ್ಲ ಡೈರೆಕ್ಟರ್ಗಳ ಪರವಾಗೂ, ಎಲ್ಲ ಕಲಾವಿದರ ಪರವಾಗೂ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅಯೋಗ್ಯ ಬರೀ ನಮ್ಮಿಂದ ಅಲ್ಲ, ಗಿರಿಯವರಾಗ್ಬೋದು, ನಾಣಿಯವರಾಗ್ಬೋದು, ಶಿವರಾಜ್ ಕೇರ್ಪೇಟೆ ಆಗ್ಬೋದು, ಅರುಣಾ ಬಾಲರಾಜ್ ಆಗ್ಬೋದು, ಸಣ್ಣ ಸಣ್ಣ ಕಲಾವಿದರುಗಳು, ಎಲ್ಲ ಆಕ್ಟರ್ಗಳು, ದೊಡ್ಡ ದೊಡ್ಡ ಆಕ್ಟರ್ಗಳು ಇವತ್ತು ಅವರಿಂದ ಈ ಸಿನಿಮಾ ಆಗಿದೆ. ಅಂಡ್ ಅಫ್ಕೋರ್ಸ್ ಚೇತನ್ ಕುಮಾರ್ ಅವರ ಎಫರ್ಟ್ ಮರೆಯೋಕೆ ಆಗಲ್ಲ. ಪ್ರತಿ ಸಲ ನಾನು ಏನಾದ್ರು ಒಂದು ನೆಗೆಟಿವ್ ಆಗಿ ಹೇಳಿದ್ರೆ, ಅಣ್ಣ ಸುಮ್ಮನಿರೋಣ ಹಂಗಲ್ಲ, ಏನಾಗಲ್ಲ ಸುಮ್ಮನಿರೋಣ ಆಗುತ್ತೆ, ನೀನು ಸಮಾಧಾನವಾಗಿರೋಣ ಅಂತ ನನಗೆ ಯಾವಾಗಲೂ ಸಮಾಧಾನ ಮಾಡ್ತಿದ್ರು. ಅಂಡ್ ಸುಪ್ರೀತ್ ಅಂಡ್ ಅರ್ಜುನ್ ಜನ್ಯ ಅವ್ರನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ, ಇಂಥ ಹಾಡುಗಳನ್ನ ಕೊಟ್ಟಂತವ್ರನ್ನ. ಅಂಡ್ ಅಫ್ಕೋರ್ಸ್ ನನ್ನ ಸ್ನೇಹಿತರುಗಳು ಮತ್ತೆ ನನ್ನ ಅಭಿಮಾನಿಗಳು ಜೊತೆಲೆ ನಿಂತ್ಕೊಂಡು ಅವ್ರು ಹೆಂಗೆ ಅಂದ್ರೆ ಸರ್, ನಾನು ಸಿನಿಮಾ ಸೋತಾಗ್ಬಿಟ್ರೆ ಬಂದು ಬೇಜಾರು ಮಾಡ್ಕೋತಾರ. ಆ ಮಳವಳ್ಳಿಯಿಂದೆಲ್ಲ ಫೋನ್ ಮಾಡೋರು ಸುಮಾರು ಜನ ಸ್ನೇಹಿತರುಗಳು ಮತ್ತೆ ಅಭಿಮಾನಿಗಳು, ಅಣ್ಣ ಇದು ಯಾಕಣ ಮಾಡಿದೆ ನೀನು ಸಿನಿಮಾನ, ಇದು ಮಾಡಬಾರ್ದಾಗಿದ್ದಣ ಅಂತ. ಅಂದ್ರೆ ಈ ತರದ ಇನ್ಸಿಡೆಂಟ್ಗಳಿಂದ ಬಹುಶಃ ನಾನು ಇವತ್ತು ಇಲ್ಲಿ ನಿಂತ್ಕೊಂಡಿದ್ದೀನಿ. And thank you so much sir. And Karisubba ಅವರಿಗೆ ಅಂಡ್ ಮಂಜುನಾಥ್ ಸರ್ ಅಂಡ್ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಗಣ್ಯರಿಗೆ ಅಂಡ್ ಸುಂದರರಾಜ್ ಅವ್ರನ್ನ ನೆನ್ಸ್ಕೊಳ್ಳೇಬೇಕು, ಅವರು ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ, ಹಿರಿಯ ಕಲಾವಿದರು. Thank you so much, ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರೂ ಕೂಡ, ನಾನು ಯಾರಾದ್ರೂ ಹೆಸರು ಹೇಳಿದ್ರೆ ಬಿಟ್ಟಿದ್ರೆ I am really sorry. And ಇವತ್ತು ಇದೊಂದು ಸಾರ್ಥಕದ ಕ್ಷಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನೆಮ್ಮದಿ ಒಂಥರ ಮನಸ್ಸಿಗೆ. Thank you. And ಕಡೆ ಮಾತು, ಬೀರ್ಬಲ್ ಟೀಮ್ ಅಫ್ಕೋರ್ಸ್ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ರಿ. ಇವತ್ತು ಇದೇ ವೇದಿಕೆ ಮೇಲೆ ಇನ್ನೊಂದು ಸಂಭ್ರಮಾಚರಣೆ, ನಿಮಗೂ ಕೂಡ ಕಂಗ್ರಾಚುಲೇಷನ್ಸ್ ಇಡೀ ಟೀಮ್ಗೆ. Thank you so much.
ಒಂದು ಸುಂದರವಾಗಿರುವಂತಹ ಮೂರ್ತಿ.